ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಇಲ್ಲಿ ಲಕ್ಷ್ಮಿ ಸೆಳೆದಿದ್ದಾಳೆ. ಲಕ್ಷ್ಮಿಯ ಅಬ್ಬರಕ್ಕೆ ಕಾವೇರಿ ತತ್ತರಿಸಿ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಒಂದಾಗೆ ಬಿಟ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ಕಾವೇರಿ ಅವರು ಲಕ್ಷ್ಮಿನ ತನಗೆ ಹೇಗೆ ಬೇಕೋ ಹಾಗೆ ಆಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ವೈಷ್ಣವ ಹೆಸರಲ್ಲಿ ತಾನಿರೋ ಕಡೆ ಲಕ್ಷ್ಮಿನ ಕರೆಸ್ತಾರೆ. ಈ ಕಡೆ ಲಕ್ಷ್ಮಿ ತನ್ನ ವೈಷ್ಣವ್ ಕರೆದಿದ್ದಾರೆ ಅಂತ ಅಂದ್ಕೊಂಡು ತುಂಬ ಖುಷಿಯಿಂದ ವೈಷ್ಣವ್ನ ನೋಡು ಕಾತುರಿಕೆಯಲ್ಲಿದ್ರೆ ಅಲ್ಲಿ ಎಂಟ್ರಿ ಕೊಡೋದು ಕಾವೇರಿ. ಕಾವೇರಿಯನ್ನ ನೋಡದೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ತಾನು ಸರ್ವಾಂತರ್ಯಾಮಿ ಅಂತ ಹೇಳೋದ್ರ ಮುಖಾಂತರ ನಿನ್ನ ಬದುಕು ನನ್ನ ಕೈಯಲ್ಲಿದೆ, ನಿನ್ನನ್ನು ಈ ಮನೆ ಕರ್ಕೊಂಡು ಬಂದವಳು ನಾನೇ, ಆದರೆ ಕರ್ಕೊಂಡು ಬಂದಾಗ ನೀನು ಒಂದು ಹೂವು ನಾನು ಹೇಳಿದಾಗೆ ಕೇಳ್ಕೊಂಡು ಬಿದ್ದಿರ್ತೀಯ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ಅರ್ಥ ಆಯಿತು, ನಾನು ತಂದಿರೋದು ಗುಲಾಬಿ ಗಿಡ, ಅದರಲ್ಲಿ ಗುಲಾಬಿಗಿಂತ ಮುಳ್ಳೇ ಇದೆ ಅಂತ ಅಂದಮೇಲೆ ಅದರ ಅವಶ್ಯಕತೆ ಇಲ್ಲ ಅಲ್ವಾ ಅಂತ ಹೇಳಿ ಬೊಕ್ಕೆ ಸುಟ್ಟು ಹಾಕ್ದಾಗೆ ನಿನ್ನ ಬದುಕನ್ನು ಕೂಡ ಸುಟ್ಟು ಭಸ್ಮ ಮಾಡಿಬಿಡ್ತೀನಿ, ಬೂದಿ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಹೇಳಿದಷ್ಟು ಸುಲಭಕ್ಕೆ ಬೂದಿ ಆಗ್ತಕ್ಕಂಥ ಹೂವು ನಾನಲ್ಲ ಅಂತ ಲಕ್ಷ್ಮಿ ಕೂಡ ಅಬ್ಬರಿಸ್ತಿದ್ದಾಳೆ. ನಾನು ಹೇಳ್ದಾಗೆ ಆಗತ್ತೆ, ನಾನು ಮಾಡ್ದಾಗೆ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗ ನೀನು ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಹೇಳಿದ್ದೆ ನಡೆಯೋದು ಎಲ್ಲವೂ ಕೂಡ ನಾನು ಹೇಳ್ದಾಗೆ ಆಗಬೇಕು ಅಂತ ಕಾವೇರಿಯವರು ಹೇಳ್ತಿದ್ರೆ, ಏನು ನೀವೇ ಹೇಳ್ದಾಗ ಆಗತ್ತೆ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಕಾವೇರಿ ನನಗೆ ತಿರುಗಿಸಿ ಮಾತಾಡ್ತೀಯ ಅಂತದ್ದಾಗೆ ಇಶ್ ಅಂತ ಹೇಳಿ ಬೆರಳು ಮಾಡಿ ಬಾಯಿ ಮುಚ್ಚೋದ್ರ ಮುಖಾಂತರ ಈ ಕಡೆ ಕಾವೇರಿಯವರು ನಿಜವಾಗ್ಲೂ ಕೂಡ ದಂಗಾಗುವ ಹಾಗೆ ಮಾಡ್ತಿದ್ದಾರೆ. ನನ್ನ ಬಾಯಿ ಮುಚ್ಸೋಕೆ ಬರ್ತೀಯಾ ಅಂದಾಗ ಯಾಕೆ ನಿಮ್ಮನ್ನು ಬಾಯಿ ಮುಚ್ಚಿಸ್ಬಾರ್ದ, ನಿಮಗೆ ಮಾತ್ರ ಬರುತ್ತೆ ಅಂತ ಅಂದ್ಕೊಂಡಿದ್ರ, ಖಂಡಿತವಾಗ್ಲೂ ನನಗೂ ಕೂಡ ಬರುತ್ತೆ. ನೀವು ಇಂಥ ನರರೂಪದ ರಾಕ್ಷಸಿ ಅಂತ ಗೊತ್ತಾದ್ಮೇಲೂ ನಾನು ಸುಮ್ಮನಿರ್ತೀನಿ ಅಂತ ಹೇಗೆ ಅಂದ್ಕೊಂಡ್ರಿ ನೀವು? ನೀವು ಅಂದ್ಕೊಂಡಾಗೆ ಬೂದಿ ಆಗ್ತಕ್ಕಂಥ ಹೂವಲ್ಲ ನಾನು, ಫಿನಿಕ್ಸ್ ಹಾಗೆ ಬೂದಿಲಿ ಎದ್ದು ಬರ್ತಕ್ಕಂಥ ಹಕ್ಕಿ. ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನ ವೈಷ್ಣು ಬದುಕಲ್ಲಿ ಆಟ ಆಡೋದಕ್ಕೆ ಸಾಧ್ಯನೇ ಇಲ್ಲ. ನಾನೇನು ಯಾವುದೋ ಆರಾಮಾಗಿ ಬೆಳೆದು ಬಂದಂಥ ಹುಡುಗಿ ಅಲ್ಲ, ಕಷ್ಟ ಸುಖದಲ್ಲಿ ನೊಂದು ಬೆಂದು ಅಲ್ಲಿ ಎಲ್ಲವನ್ನ ಕೂಡ ನೋಡಿ ಎದುರಿಸಿ ಬಂದವಳು. ನೀವು ಹೇಳುವಷ್ಟು ಸುಲಭಕ್ಕೆ ಎಲ್ಲವನ್ನ ಕೂಡ ಒಪ್ಕೊಂಡು ಕುಗ್ಗೋಗ್ತಕ್ಕಂಥ ಹುಡುಗಿ ನಾನಲ್ಲ. ಎಲ್ಲಾನು ಕೂಡ ದಿಟ್ಟದಲ್ಲೇ ದಿಟ್ಟತನದಿಂದಾನೇ ಹೋರಾಡಿ ಜಯಿಸ್ತೀನಿ. ಇವತ್ತು ಕೇಕೆ ಹಾಕಬೇಡಿ, ನಾಳೆ ಒಬ್ಬಂಟಿ ಆಗ್ತೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ಸುತ್ತಮುತ್ತ ಯಾರೂ ಕೂಡ ಇರುವುದಿಲ್ಲ. ನನ್ನ ಗಂಡಂಗೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಕೋಪ ಇದೆ, ನನ್ನಮ್ಮ ಗ್ರೇಟ್ ಅನ್ನೋ ಫೀಲಿಂಗ್ ಇದೆ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ದಾರೆ. ಒಮ್ಮೆ ತನ್ನಮ್ಮ ಏನು ಅಂತ ಗೊತ್ತಾದರೆ ನಿಮ್ಮ ಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿದೆಯಾ? ನಿಮ್ಮ ಮಗ ನಿಮ್ಮ ಜೊತೆ ನಿಲ್ತಾನೆ ಅಂತ ಅನ್ಕೊಂಡಿದ್ರ?
ಯಾವ ಮಗ ಇವತ್ತು ನಿಮಗೋಸ್ಕರ ನಾನು ಬೇಡ ಅಂತ ಹೇಳಿ ಮತ್ತೊಂದು ಮದುವೆಗೆ ಸಿದ್ಧ ಆಗಿದಾರೋ ಅದೇ ಮಗ ನಿಮ್ಮನ್ನು ದೂರ ಮಾಡ್ತಾರೆ. ನೀವು ಒಬ್ಬಂಟಿ ಆಗ್ತೀರಾ, ಯಾರೂ ನಿಮ್ಮ ಸುತ್ತಮುತ್ತ ಇರುವುದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊಂಡಿರಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಕಾವೇರಿಯವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿ ಹೇಳಿ ಹೋಗ್ತಿದ್ರೆ, ಏ ನಿಂತ್ಕೊಳ್ಳ, ನನ್ನ ಮಾತಿನ್ನೂ ಕೂಡ ಮುಗ್ದಿಲ್ಲ ಅಂತಿದ್ರು. ಈ ಕಡೆ ಲಕ್ಷ್ಮಿ ಕಾವೇರಿನ ಕೇರ್ ಮಾಡದೆ ಹೊರಟೆ ಬಿಡ್ತಾರೆ. ಈ ಕಡೆ ಕಾವೇರಿಯವರು ಹುಚ್ಚಿ ಆಗ್ತಿದ್ದಾರೆ, ಕೈಗೆ ಸಿಕ್ಕದನ್ನೆಲ್ಲ ಬಿಸಾಡ್ತಿದ್ದಾರೆ. ಆತ ಕಡೆ ಸುಪ್ರೀತ್ ಅವರು ಕೀರ್ತಿ ಮತ್ತೆ ಕಾರುಣ್ಯ ಅವ್ರ ಹತ್ರ ತಮ್ಮ ಪ್ಲ್ಯಾನ್ ಬಗ್ಗೆ ಹೇಳ್ತಿದ್ದಾರೆ. ಆ ನಾನು ಕೂಡ ಹೋಗ್ತೀನಿ ಅಂತ ಕೀರ್ತಿ ಹೇಳ್ತಿದ್ರೆ, ಬೇಡಮ್ಮ ಬೇಡ, ನೀನು ಹೋಗೋದು ಬೇಡ, ಯಾಕಂದ್ರೆ ವೈಷ್ಣವ್ಗೆ ಮೊದಲೇ ನಿನ್ ಕಂಡ್ರೆ ಆಗೋದಿಲ್ಲ, ಒಂದು ಹೋಗಿ ಎರಡು ಆಗೋದು ಬೇಡ ಅಂತ ಹೇಳ್ತಾರೆ. ಕೀರ್ತಿಗೆ ಬೇಜಾರಾಗ್ಬೇಡತ್ತ, ನನ್ನನ್ನು ಕಳ್ಸೋದೇ ಇಲ್ಲ ಯಾವಾಗಲೂ ಈ ಆಂಟಿ, ಇವ್ರು ಚಿಕ್ಕಮ್ಮ ಅಲ್ಲ, ಇವರು ವಿಲ್ಲನ್ ಅಂತ ಹೇಳ್ತಿದ್ದಾಳೆ ಈ ಕಡೆ ಕೀರ್ತಿ. ತದನಂತರ ಇಲ್ಲಿ ಆ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗ್ಬೇಕು ಅಂತ ಹೇಳಿ ಸುಪ್ರೀತ್ ಅವ್ರೇನೋ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಕತೆ ನಿಜವಾಗ್ಲೂ ಕೂಡ ಹೇಳೋಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ಇಷ್ಟು ಹೊತ್ತು ಕೂಡ ಅಬ್ಬರಿಸ್ತದಂತ ಕಾವೇರಿ ಬಾಯನ್ನ ಮುಚ್ಚಿಸಿ ಹೊರಟೇ ಬಿಟ್ಲು ಇಲ್ಲಿ ಲಕ್ಷ್ಮಿ. ಅಷ್ಟರಲ್ಲಿ ಅತ್ತೆ ಬರ್ತಾರೆ. ಅತ್ತೆ ಬಂದಿದ್ದೆ ಕೇಕೆ ಹಾಕ್ತಿದ್ದಾರೆ. ನೋಡು ಕಾವೇರಿ, ಇಲ್ಲಿವರೆಗೂ ಯಾರೂ ನಿನ್ನನ್ನು ಅಲ್ಲಾಡಿಸಿರ್ಲಿಲ್ಲ, ನಿನ್ನ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಿರ್ಲಿಲ್ಲ. ಆದರೆ ನಿನ್ನ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋಕೆ ನಿನ್ನ ಸೊಸೆನೇ ಬರಬೇಕಾಯ್ತು. ಲಕ್ಷ್ಮಿನೇ ನಿಜವಾಗ್ಲೂ ಕೂಡ ನಿನ್ನನ್ನು ಅಲುಗಾಡಿಸಿರೋದು. ಎಲ್ಲರನ್ನೂ ಕೂಡ ಹೆದರಿಸ್ತಿದ್ದ ನಿನ್ನನ್ನೇ ಹೆದರಿಸಿ ಹೇಗೆ ಹೋದ್ಲು ನೋಡು. ನಿಜವಾಗ್ಲೂ ನಾನು ಒಳ್ಳೆ ಸೊಸೆ ಪಡ್ಕೊಳ್ಳಿಲ್ಲ, ಆದರೆ ಒಳ್ಳೆ ಮೊಮ್ಮಗಳನ್ನ ಪಡ್ಕೊಂಡಿದ್ದೀನಿ. ಅವಳು ಹೇಳಿದ್ದು ಖಂಡಿತ ನಿಜ. ನಿನ್ನ ಬದುಕಲ್ಲಿ ಮುಂದೆ ಯಾರೂ ಕೂಡ ಇರುವುದಿಲ್ಲ, ಎಲ್ಲರೂ ಕೂಡ ನಿನ್ನಿಂದ ದೂರ ಹೋಗಿರ್ತಾರೆ, ನೀನು ಒಬ್ಬಂಟಿ ಆಗಿರ್ತೀಯ. ಹಾಗಂದ್ ಮಾತ್ರಕ್ಕೆ ಬೇಜಾರು ಮಾಡ್ಕೋಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ, ಖಂಡಿತವಾಗ್ಲೂ ನನ್ನ ನೆನ್ಪು ಮಾಡ್ಕೊ, ನಾನು ಬಂದೇ ಬರ್ತೀನಿ ನಿನ್ನ ಜೊತೆಗೆ. ನೀನು ಯಾವುದೇ ಆತ್ಮ ದೆವ್ವ ಯಾರನ್ನೂ ಕೂಡ ಬಿಡೋಳಲ್ಲ. ಅಂಥದ್ರಲ್ಲಿ ನಿನ್ನೆ ಬಿಡದೆ ಇಷ್ಟು ಮಟ್ಟಿಗೆ ಅಲಗಾಡಿಸಿ ಬೆವರಳಿಸಿದಾಳೆ ಅಂದರೆ ನಿಜವಾಗ್ಲೂ ಅವ್ಳು ಗ್ರೇಟ್ ಅಂತ ಹೇಳಿ ಅಜ್ಜಿ ಕೂಡ ಲಕ್ಷ್ಮಿ ಬಗ್ಗೆ ಕೊಂಡಾಡಿ ಹೋಗ್ತಿದ್ರೆ ಈ ಕಡೆ ಆತ್ಮಕ್ಕೆ ಹೊಡೆಯೋಕೆ ಮುಂದಾಗ್ತಿದ್ದಾರೆ ಕಾವೇರಿಯವರು. ನಿಜವಾಗ್ಲೂ ಹುಚ್ಚಿನೇ ಆದರೂ ಅಂತ ಹೇಳ್ಬೋದು. ಫೈನಲಿ ಮನೆಗೆ ಬರ್ತದಾಗೆ ಪುಟ್ಟ ಎಲ್ಲಿ ಅಂತ ಹೇಳಿ ಗಂಗಕ್ಕನ್ನ ಕೇಳ್ತಿದ್ರೆ ಅವರು ರೂಮಲ್ಲಿದ್ದಾರಮ್ಮ ಅಂತ ಹೇಳ್ತಾರೆ. ಹಾಗಾಗಿ ಹೋಗ್ತಿದ್ದಾಗೆ ವೈಷ್ಣವ್ ಆಲ್ರೆಡಿ ಜುಬ್ಬ ಹಾಕ್ಕೊಂಡು ಕುರ್ತಾ ಹಾಕ್ಕೊಂಡು ರೆಡಿ ಆಗಿದ್ದಾರೆ. ಏನಪ್ಪ ಇದು ರೆಡಿ ಆಗಿರೋದು ನೋಡ್ತಿದ್ರೆ ಯಾಕೋ ಸುಪ್ರೀತಾ ಹೇಳ್ದಾಗೆ ಆಗ್ತದೆ ಅಂತ ಅನ್ನಿಸ್ತದೆಯಲ್ಲ, ನಿಜವಾಗ್ಲೂ ಕೂಡ ಇವನು ಹೋಗ್ತಿದ್ದಾನ? ಹಾಗಿದ್ರೆ ನಿಜವಾಗ್ಲೂ ಕೂಡ ಹೋಗಿದ್ದೆ ಏನಾಗ್ಬೋದು? ಅವಳು ಹೇಳ್ದಾಗ ಇವರಿಬ್ರು ಮದುವೆ ಆಗ್ಬಿಡ್ತಾರೆ ಲಕ್ಷ್ಮಿ ಮತ್ತು ವೈಷ್ಣು. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಕೂಡ್ದು ಅಂತ ತಮ್ಮ ಮಗನ ಹತ್ರ ಹೋಗ್ತಾರೆ. ಹತ್ತ ಕಡೆ ಲಕ್ಷ್ಮಿ ಮತ್ತು ಕೀರ್ತಿ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಸುಪ್ರೀತಾ ಬರ್ತಾರೆ. ಸುಪ್ರೀತಾ ಆಂಟಿ ಆಲ್ರೆಡಿ ಬಂದರೆ ಇವ್ರು ನನ್ನ ಮತ್ತು ಲಕ್ಷ್ಮಿನ ದೂರ ಮಾಡೋದಕ್ಕೆ ಬರ್ತಾರೆ ಅನ್ಸುತ್ತೆ. ಏನದು ಅವ್ರ ಮನೆಗಿಂತ ಹೆಚ್ಚಾಗಿ ನಮ್ಮ ಮನೇಲೇ ಇರ್ತಾರೆ ಅಂತ ಹೇಳಿ ಕೀರ್ತಿ ತುಂಬಾ ಮನಸ್ಸಲ್ಲೇ ಮಾತಾಡ್ಕೋತಿರ್ತಾರೆ. ನಂತರ ಸುಪ್ರೀತಾ ಅವ್ರು ಬಂದಿದ್ದೆ, ಅತ್ತೆ ನೀವು ಬಂದಿದ್ದು ತುಂಬಾ ಖುಷಿ ಆಯಿತು, ಆದರೆ ದಯವಿಟ್ಟು ಸಾಮೂಹಿಕ ವಿವಾಹಕ್ಕೆ ಹೋಗು ಅಂತ ಮಾತ್ರ ಹೇಳ್ಬೇಡಿ ಅಂದಾಗ ಅದಕ್ಕೆ ಬಂದಿರೋದು ಲಕ್ಷ್ಮಿ, ದಯವಿಟ್ಟು ರೆಡಿ ಆಗು ಹೋಗು ಅಂತ ಹೇಳ್ತಿದ್ದಾರೆ. ಇಲ್ಲ ಅಂತ ಯಾವುದೇ ರೀತಿಯ ಸಂಬಂಧ ಇಲ್ಲದೆ ನಾಟಕ ಮಾಡಿಕೊಂಡು ನನಗೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ, ಆ ರೀತಿ ನಂಗೆ ಇಷ್ಟನೂ ಆಗೋದಿಲ್ಲ ಅಂದಾಗ ಪ್ಲೀಸ್ ಲಕ್ಷ್ಮಿ, ವೈಷ್ಣವ್ ಎಲ್ಲೋ ಬುದ್ಧಿಗೇಡಿಯಾಗಿ ಅವ್ರ ಅಮ್ಮನ ಮಾತನ್ನ ಕಟ್ಕೊಂಡು ಈ ರೀತಿ ಆಡ್ತಿದ್ದಾನೆ, ನಿನಗೂ ಕೂಡ ಗೊತ್ತಲ್ವಾ ಕಾವೇರಿ ಎಷ್ಟೆಲ್ಲ ಅವ್ನ ಕಿವಿ ತುಂಬ್ತಾಳೆ, ಅವ್ನ ಮೈಂಡ್ ಬ್ರೈನ್ ವಾಶ್ ಮಾಡ್ತಾಳೆ ಅಂತ. ದಯವಿಟ್ಟು ಅವ್ನ ಬದುಕನ್ನು ಅವನ ಕೈಯಾರೆ ಅವನೇ ಹಾಳು ಮಾಡ್ಕೋತಿದ್ದಾನೆ, ಅದನ್ನು ನೀನೇ ತಡಿಬೇಕು ಅಂದಾಗ ಇಲ್ಲ ಅಂತ ಅವರೇ ಎಲ್ಲಾನು ತಿಳ್ಕೊಂಡು ಬದುಕನ್ನು ಹಾಳು ಮಾಡ್ಕೋತಿದ್ದಾರೆ ಅಂದರೆ ನಾನೇನು ಮಾಡೋಕ್ಕಾಗತ್ತಾ? ಅವರು ನನಗೆ ಹೇಳದೆ ಕೇಳದೆ ಎರಡು ತೀರ್ಮಾನನ ತಗೊಂಡ್ರು, ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿದ್ರು, ನನ್ನ ಒಂದು ಮಾತು ಕೂಡ ಕೇಳಲಿಲ್ಲ. ಇನ್ನೊಂದು ಮದುವೆ ಆಗೋ ತೀರ್ಮಾನ ತಗೊಂಡ್ರು, ಆಗಲೂ ಕೂಡ ನನ್ನ ಒಂದು ಮಾತು ಕೂಡ ಕೇಳಲಿಲ್ಲ. ಅಂದಮೇಲೆ ನಾನು ಏನು ಮಾಡಬೇಕು? ಖಂಡಿತ ನಾನು ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಪ್ಲೀಸ್ ಲಕ್ಷ್ಮಿ, ದಯವಿಟ್ಟು ಅರ್ಥ ಮಾಡ್ಕೊ, ಅಲ್ಲಿ ಹೋದರೆ ಕಾವೇರಿ ಇರುವುದಿಲ್ಲ, ಆಗ ನಿಮ್ಮ ಬದುಕು ಸರಿ ಹೋಗುತ್ತೆ, ಪ್ಲೀಸ್ ಇಂಥ ಅವಕಾಶನ ಮಿಸ್ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೋತಾರೆ. ಬಟ್ ವೈಷ್ಣವ್ಗೆ ನಾನು ಬರಲ್ಲ ಅಂದಿದ್ದೀನಿ ಅಂದಾಗ ವೈಷ್ಣವ್ ಖಂಡಿತ ನೀನು ಬರ್ತೀಯ ಅಂತ ಅನ್ಕೊಂಡಿರ್ತಾರೆ. ಹೋಗಿ ರೆಡಿ ಆಗು ಅಂತ ಹೇಳ್ತಾರೆ. ಮಾಮೂಲಿಯಾಗಿ ರೆಡಿಯಾಗಿ ಬರ್ತಾರೆ. ಈ ಕಡೆ ಸುಪ್ರೀತಾ, ಏನಿದು ಲಕ್ಷ್ಮಿ ಈ ರೀತಿ ಯಾರಾದರೂ ರೆಡಿ ಆಗ್ತಾರಾ? ವೈಷ್ಣವ್ ನೋಡಿದ್ರೆ ನಿನ್ನನ್ನು ಕಳೆದೋಗ್ಬೇಕು, ಆ ರೀತಿ ರೆಡಿ ಆಗಬೇಕು ಅಂತ ಕೀರ್ತಿ ಸುಪ್ರೀತಾ ಇಬ್ಬರು ಕೂಡ ಸೇರಿಕೊಂಡು ಲಕ್ಷ್ಮಿನ ರೆಡಿ ಮಾಡ್ತಾರೆ. ಆತ ಕಡೆ ಕಾವೇರಿಯವರು, ಏನು ಪುಟ್ಟ ಮದ್ವೆಗೆ ಹೋಗ್ತಿದ್ಯಾ ಅಂದಾಗ ಹೌದಮ್ಮ ಮದ್ವೆಗೆ ಹೋಗ್ಲೇಬೇಕಲ್ವಾ ಅಂದಾಗ ನಾನು ಕೂಡ ಬರ್ತೀನಿ ಮಗ್ನ ಅಂದಾಗ ಬೇಡ ಅಮ್ಮ, ಲಕ್ಷ್ಮಿಯವ್ರು ಕೂಡ ಬರ್ತಿದ್ದಾರೆ, ನಿನಗೂ ಅವ್ರಿಗೂ ಆಗ ಬರೋದಿಲ್ಲ, ನಂದೇನೋ ಅನಿವಾರ್ಯತೆ ಇದೆ ಅವ್ರ ಜೊತೆ ಹೋಗೋದು, ಯಾಕಂದರೆ ಮೊದಲೇ ಈ ಒಂದು ಪ್ರೋಗ್ರಾಮ್ ತೀರ್ಮಾನ ಆಗಿತ್ತು, ನಿನಗೆ ಅದರ ಅವಶ್ಯಕತೆ ಇಲ್ಲ ಅಲ್ಲ, ಬೇಡ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಕಾವೇರಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಫೈನಲಿ ವೈಷ್ಣವ್ ಕೀರ್ತಿ ಮನೆಗೆ ಬಂದಿದ್ದೆ, ಲಕ್ಷ್ಮಿ ಅವರೇ ರೆಡಿನಾ ಅಂತ ಕೇಳ್ತಿದ್ದಾಗೆ ಲಕ್ಷ್ಮಿ ಬರ್ತಾರೆ. ಲಕ್ಷ್ಮಿನ ನೋಡಿದ್ದೆ ವೈಷ್ಣವ್ ಕಳೆದು ಹೋಗ್ತಿದ್ದಾರೆ. ಹಾಗಿದ್ರೆ ಕಳೆದೋದ ವೈಷ್ಣವ್ ಲಕ್ಷ್ಮಿನ ಕ್ಷಮಿಸಿ ಒಪ್ಪಿ ಅಮ್ಮನ ವಿರುದ್ಧವಾಗಿ ನಿಂತು ಲಕ್ಷ್ಮಿನ ವಾಪಸ್ ಮನೆ ಕರ್ಕೊಂಡು ಬಂದೇ ಬಿಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.